ಅರುಣ್ ಅಡ್ಡ 9ನೇ ಬ್ರಾಂಚ್, 3ನೇ ಬ್ರಾಂಚಿಂದ ಜೊತೆಗಿದ್ದೀವಿ. ಇವತ್ತು 9ನೇ ಬ್ರಾಂಚ್. 9 ಯಾವಾಗಲೂ ಅದೃಷ್ಟ ಸಂಖ್ಯೆ. ಎಲ್ಲ ಕಲಾವಿದರು ಅಡ್ವಾನ್ಸ್ ತಗೊಳ್ಳೋ ನಂಬರ್ ಕೂಡ 9. ಸಿನಿಮಾ ಕಲಾವಿದರು ಕಾರ್ ರಿಜಿಸ್ಟ್ರೇಷನ್ ಮಾಡೋ ನಂಬರ್ ಕೂಡ 9. ನನ್ನ ಬ್ರದರ್, ನನ್ನ ಸ್ನೇಹಿತ, ನಾನು ಯಾವ ಕಾರ್ಯಕ್ರಮಕ್ಕೂ ಹೋಗ್ತಾ ಇರಲ್ಲ, ಊರಲ್ಲಿದ್ದೆ, ಸಿನಿಮಾ ಕೆಲಸಗಳಷ್ಟೇ ನೋಡ್ತಾ ಇದ್ದೆ. ನಿಮಗೋಸ್ಕರ ಬಂದೆ. ಆ್ಯಂಡ್ ನನ್ನ ಸ್ನೇಹಿತ ಬ್ರದರ್ ಅರುಣ್ಗೆ ಸಕ್ಸಸ್ ಬರಬೇಕು. ಆತ ನೂರಾರು ಜನ ಕಾರ್ಮಿಕರು ಕೆಲಸ ಕೊಟ್ಟಿದ್ದಾರೆ. ಅರುಣ್ ಬಗ್ಗೆ ನಂಗೆ ಹೆಮ್ಮೆ ಇದೆ. ಒಂದು ಮಾತು ಹೇಳ್ತೀನಿ, ಒಳ್ಳೆ ಫ್ಯಾಬ್ರಿಕ್, ಒಳ್ಳೆ ಗುಣಮಟ್ಟದ ಬಟ್ಟೆ. ಅವ್ರಿಗೋಸ್ಕರ ನಾನು ಊರಿಂದ ಕೊಳ್ಳೇಗಾಲದಿಂದ ಬಂದೆ, ಓನ್ಲಿ because of Arun. ನನ್ನ ಸ್ನೇಹಿತ, ನನ್ನ ಬ್ರದರ್ಗಿಂತನೂ ಹೆಚ್ಚು. ನಾನು ಸದ್ಯಕ್ಕೆ ಎಲ್ಲದಿಂದ ಬ್ರೇಕ್ ತೊಗೊಂಡಿದ್ದೆ. ನನ್ನ ಸಿನಿಮಾ ಕೆಲಸಗಳೇನಿದೆ ಅದಷ್ಟು ಮುಗಿಸ್ಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿತ್ತು. ದಯಮಾಡಿ ಇಂಡಿವಿಜುವಲಿ ನಾನು ಏನೇ ಕೇಳೋಕ್ಕೂ ಮುಂಚೆ ಒನ್ ವರ್ಡ್ ಹೇಳ್ತೀನಿ. ಈ ಕಾರ್ಯಕ್ರಮ ಇದ್ರ ಕುರಿತಾಗಿ ಮಾತ್ರ ಪ್ರಶ್ನೆ ಇರಲಿ. ಯಾಕೆಂದರೆ ಈತ ಬಹಳ ಕಷ್ಟಪಟ್ಟು ನೂರಾರು ಜನ, ಒಂದು ಬ್ರಾಂಚ್ ಔಟ್ಲೆಟ್ ಓಪನ್ ಆದರೆ ಫ್ಯಾಬ್ರಿಕ್ ರೆಡಿ ಮಾಡೋದ್ರಿಂದ ಹಿಡಿದು ಸ್ಟಿಚಿಂಗ್ ತನಕ ಹಿಡಿದು ಇಲ್ಲಿ ಕೆಲಸ ಕೊಡೋ ನೂರಾರು ಜನಕ್ಕೆ ಜೊತೆ ಕಡಿಮೆ ಬೆಲೆಯಲ್ಲಿ ಬಟ್ಟೆ ಕೊಡ್ತಾ ಇದ್ದಾರೆ, ಗುಣಮಟ್ಟದ್ದು. ಭಾಳಷ್ಟು ಜನ ಅದನ್ನ ಟ್ರಾಲ್ ಮಾಡ್ತಾ ಇದ್ದಾರೆ, ಅದೆಲ್ಲ ನೋಡಿದೆ. ಒಂದು ಮಾತು ಹೇಳ್ತೀನಿ ಕೇಳಿ, ಈತ ಕೂಡ ಇಂಜೆಕ್ಷನ್ ತರ್ತಾ ಇದ್ದಾರೆ ಈಗ 1 ಆರ್ 2 ಡೇಲಿ. ದಯಮಾಡಿ 101 ಕೆಲಸ ಕೊಡೋದು ಒಬ್ರಿಗೆ ಅಷ್ಟು ಸುಲಭವಾದ ಕೆಲಸ ಅಲ್ಲ, ಅದನ್ನು ಅರುಣ್ ಮಾಡ್ತಾ ಇದ್ದಾರೆ. ಆದರೆ ಸಾಧ್ಯವಾದ ದೂರದಿಂದ ಪ್ರೋತ್ಸಾಹಿಸಿ, ಜಲಸ್ ಆಗಲಿ ಕಾಲೆಳೆದಾಗಲಿ ಮಾಡೋಕೆ ಹೋಗ್ಬೇಡಿ. ಇಲ್ಲಿ ತನಕ ನನಗೆ ಬಂದಿರೋ ಮಾಹಿತಿ ಟೋಟಲ್ 1,000 ಜನಕ್ಕೆ ಕೆಲಸ ಕೊಟ್ಟಿರೋದು, ಅದು 25-26 ವರ್ಷದ ಹುಡುಗ. ನಮಗೆಲ್ಲ ಇನ್ಸ್ಪಿರೇಷನ್ ಅರುಣ್ ಅವರು. ನಂಗೆ ಅರುಣ್ ಬಗ್ಗೆ ಹೆಮ್ಮೆ ಇದೆ. ಅದೊಂದೇ ಕಾರಣಕ್ಕೆ ಊರಿಂದ ಬಂದಿದ್ದು, only because of Arun. So ಈ ಸಕ್ಸಸ್ ಹಿಂಗೆ ಇರಲಿ, 9 90 ಆಗಲಿ, ಚೆನ್ನಾಗಿರಲಿ. ಇವತ್ತು ಅರುಣ್ ಅಡ್ಡ ಕಡಿಮೆ ಬಟ್ಟೆ ದುಡ್ಡಲ್ಲಿ ಗುಣಮಟ್ಟದ ಬಟ್ಟೆ ಕೊಡ್ತಾ ಇದ್ದಾರೆ. ಗುಣಮಟ್ಟದ ಬಗ್ಗೆ ಡೌಟೇ ಬೇಡ. ಬಟ್ ಯಾರಾದರೂ ಏನಾದ್ರು ಹಬ್ಬಿಸ್ತಾ ಇರೋ ದಯವಿಟ್ಟು ಅದು ಕಿವಿ ಕೊಡಬೇಡಿ. ನನ್ನ ಸಿನಿಮಾ ಕೂಡ ಬಳಸ್ತಾ ಇರೋದು ಅದೇ ಅಷ್ಟೇ. ಯಾಕೆ ನಾನು ಹಾಕಿರೋ ಪ್ಯಾಂಟ್ ಕೂಡ ಅರುಣ್ ಅಡ್ಡಾದೆ. ಲಾಸ್ಟ್ ಕೊಕೇನ್ ಸಿನಿಮಾದಲ್ಲಿ ತಗೊಂಡಾಗ ಎಕ್ಸ್ಟ್ರಾ ಒಂದು ಪ್ಯಾಂಟ್ ಎಕ್ಸ್ಟ್ರಾ ಇರಲಿ ಅಂತ ತಗೊಂಡಿದ್ದೆ.
5 ವರ್ಷ ಗ್ಯಾರಂಟಿ ಇರುತ್ತೆ ಅದು.
5 ವರ್ಷ ತನಕ ಅರ್ಧೋಗಲ್ಲ ಅಂತ ಹೇಳ್ತಾವ್ರ ಅಣ್ಣ. ನಾನೊಂಚೂರು ದಪ್ಪ ಆಗ್ಬಿಟ್ರೆ ಕಷ್ಟ ಆಗುತ್ತಾಗ, ಏನು ಮಾಡೋಕ್ಕಾಗಲ್ಲ.
ದಪ್ಪ ಆದ್ರೆ ಏನು ಮಾಡೋಕ್ಕಾಗುತ್ತೆ ಸರ್, ಬಟ್ ಕ್ವಾಲಿಟಿ ಮಾತ್ರ ಗ್ಯಾರಂಟಿ.
ಒಳ್ಳೇದಾಗ್ಲಿ. ಅಂಡ್ ನಾನು ಯೂಸ್ ಮಾಡ್ತಾ ಇರೋದು ಅರುಣ್ ಅಡ್ಡಾದೆ, ನನ್ನ ಸ್ನೇಹಿತ ನೀಡಲ್.
ನೀಡಲ್.
ಸೊ ನನ್ನ ಸ್ನೇಹಿತನಿಗೆ ಒಳ್ಳೇದಾಗ್ಲಿ, ಅರುಣ್ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಬರಲಿ. ಅರುಣ್ ಅಂಡ್ ಅಶ್ವಿನಿ ತುಂಬಾ ಕನ್ಸಿಟ್ಕೊಂಡು, ಜೊತೆಗೆ ನಮ್ಮ ಸಂದೇಶ್ ಅವರು ಎಲ್ಲರೂ ಅಷ್ಟೇ ಪ್ರತಿಭಾವಂತರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಬೇರೆ ಇನ್ಯಾವ ಪ್ರಶ್ನೆನೂ ಬೇಡ ಅಂತ ಈ ಮೂಲಕ ಮೊದಲೇ ಹೇಳಿ ಇಲ್ಲಿಗೆ ನಿಲ್ಲಿಸ್ತೀನಿ. ನಾನು ಬಂದಿರೋದು ನನ್ನ ಸ್ನೇಹಿತನ ವಿಶ್ ಮಾಡೋಕ್ಕೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರಿ. ಯಾರಿಗೆ ನಮ್ಮಿಂದ ಬೇಸರ ಆಗಿದ್ರು ನಿಮ್ಮ ಹುಡುಗ ಅಂತ ಹೊಟ್ಟೆಲ್ ಹಾಕೊಂಡು ಕ್ಷಮಿಸಿ, ನಮ್ಮನ್ನ ಮನ್ಸಲ್ಲಿ ಇಟ್ಕೊಳ್ಳಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಸದ್ಯಕ್ಕೆ ಒಂದು ಬ್ರೇಕ್ ತೊಗೊಂಡಿದ್ದೀನಿ. ಬ್ರೇಕ್ ತೊಗೊಂಡ್ರವ್ರನ್ನ ದಯಮಾಡಿ ಹಾರೈಸಿ. ನಾನು ಬಂದಿರೋದು ಕೇವಲ ನನ್ನ ಸ್ನೇಹಿತನಿಗೆ ಸಪೋರ್ಟ್ ಮಾಡಿ ವಿಶ್ ಮಾಡೋಕ್ಕೆ ಬಿಟ್ಟು ಇನ್ನೇನಿಲ್ಲ. ಇಲ್ಲಿಂದ ವಾಪಸ್ ಕೊಳ್ಳೇಗಾಲಕ್ಕೆ ಹೋಗೋದು. Special thanks to Avinash sir and Chetan sir. ತುಮಕೂರ್ನ ಚೇತನ್ ಅವ್ರು ಇರ್ಬೋದು ಅಂಡ್ ಅವಿನಾಶ್ ಸರ್, ಧನ್ಯವಾದಗಳು ನಿಮ್ಮ ಪ್ರೋತ್ಸಾಹಕ್ಕೆ, ಹೊಸ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇಲ್ಲಿ. ಜೊತೆಗೆ ನೀವು ಬಂದ ರಕ್ಷಣೆ ಕೊಟ್ಟಿದ್ದು ಕೂಡ ತುಂಬಾ ಸ್ಪೆಷಲ್. ನಿಮಗೆ ಸ್ಪೆಷಲಿ ಧನ್ಯವಾದ ಸರ್, thank you. And ಒಳ್ಳೆ ಆಲೋಚನೆ ಇಟ್ಕೊಳ್ಳಿ, ಒಳ್ಳೇದು ಮಾಡಿ. Thank you.